ವಾರಕ್ಕೊಂದು ಸರಿ 150 ಜನಕ್ಕೆ ಅನ್ನ ಸಂತರ್ಪಣೆ ಆಗೋಂಥ ಜಾಗದಲ್ಲಿನೇ ಖಾಲಿ. ಇವತ್ತು ಇವ್ರಿಗೆ ಊಟ ಇಲ್ಲ.
ಮಸಾಣದ ಬೂದಿ, ಕೆಂಪು ವಸ್ತ್ರ, ಕರಿ ವಸ್ತ್ರ, ಹಂದಿ ರಕ್ತ, ಇದು ಹೋಮ ಮಾಡಿ ಒಂದು ಹೋಮ ಮಾಡಿ ಹುಣ್ಣಿಮೆ ಅಮಾವಾಸ್ಯೆ ದಿನ ಎರಡು ಸೇರಿಸಿ ವಾಸುಮೂಲೆ ಇದು ದಿಕ್ಕೇಲಿ, ವಾಸುಮೂಲೆ ದಿಕ್ಕೇಲಿ, ವಾಸುಮೂಲೆ ಇದು ಸ್ಥಳ.
5 ಹೋಮ, ವಾಸು ಅಂದ್ರೆ ಯಾವುದು?
ಈ ಸ್ಥಳದಲ್ಲಿ ಮೂರಾದಿ ಕೂಟಲ್ಲಿ ಹಂದಿ ರಕ್ತ ಚೆಲ್ಲಿ ಸೂತ್ರಗಳು ಬಿಟ್ಟು ಈ ಇಂತೆ ದಿಕ್ಕು ಇಂತೆ ಮಾರ್ಗ ದೇವಾಲಯ ಎಳಗೆ ಬರಬಾರ್ದು, ಜನಸಂಖ್ಯೆ ಜಾಸ್ತಿ ಆಗ್ಬಾರ್ದು, ಜನಕ್ಕೆ ಅಭಿವೃದ್ಧಿ ಆಗ್ಬಾರ್ದು, ಇಂದು ಮಾರ್ಗ ದಾರಿ ಅನ್ನೋದು ಸಿಕ್ಕಬೇಡ್ದು, ಇವ್ರ ಮನೆ ಕುಟುಂಬ ವರ್ಗ ನಾಶ ಆಗ್ಬೇಕು, ಇವನು ಸಾವು ಜಲ್ದಿ ಆಗ್ಬೇಕು, ಇವನಿಗೆ ಯಾವುದೇ ಜನಗಳು ಸಂಖ್ಯೆಗಳು ಬಂದರೂ ಸೈಯನ್ನು ಮಾರ್ಗ ದಾರಿ ಅನ್ನೋದು ಬರಬೇಡದು ಅನ್ನೋ ತಿಳ್ಕೊಂಡು ಎಲೆ ಕಟ್ಟಿ ಎಲೆ ಕಟ್ಕೊಂಡು ದಾರಿ ಮಾರ್ಗ ತೋರಿಸಿ ಕೊಟ್ಕೊಂಡು ಊರಿಗೆ ಅಭಿವೃದ್ಧಿ ಮಾರ್ಗ ದಾರಿ ಎಲ್ಲ ಅಭಿವೃದ್ಧಿ ಊರು ಅಭಿವೃದ್ಧಿ ಮಾಡಿಕೊಡ್ಬಾರ್ದು. ಇಲ್ಲಿ ಇವರು ಎಳಗೆ ತರಬೇಡದು, ಇದನ್ನೆಲ್ಲ ಯಾವುದೇ ಕಾರಣಕ್ಕೂ ಮುಂದ್ಬಿಡ್ಬೇಡದು ಅನ್ನೋ ತಕ್ಕನಾಗ ಎದುರುಗಡೆಯವ್ರನ್ನು ಮಂದಿ ಕುಟುಂಬ ಹೋಗಿದ್ರು ಸಂಬಂಧಿಕರು ಬಂದು ಹೇಳ್ಕೊಟ್ಟು ಮಾಡ್ಕೊಂಡು ದಾರಿ ಮಾರ್ಗದಲ್ಲಿ ಯಾವುದೇ ಥರದ ಎಳಗಕ್ಕೆ ಬರಬಾರ್ದು, ಯಾವುದೇ ಥರದ ಅಭಿವೃದ್ಧಿಗೆ ಹೋಗ್ಬಾರ್ದು. ಈ ದೇವಾಲಯ ಸರ್ವನಾಶ ಮಾಡಿಸಿ ಜಾಗ ಬಿಡಿಸಿ ಬೇರೆ ಜಾಗ ಕಳಿಸ್ಬೇಕು ಅನ್ನೋ ತಕ್ಕನಾಗ ಮಾಡಿ ಇಟ್ಟಿರುವಂಥ ಜಾಗ ಮಾರ್ಗ ದಾರಿ ವಾಸ ಬಿಟ್ಟು 1 ಕಿಲೋಮೀಟರ್ ದೂರದಲ್ಲಿ ನಡೆದದೆ. ಆಮೇಲೆ ಮಸಾಣದಲ್ಲಿ ಮಾಡಿರೋದು ಹಿಂದೆ ಮಾಡಿರೋದು ಅಂತದ್ದು ಹಳೇದು. ಇವರು ಭಕ್ತಾದಿಗಳು ನನ್ನ ಸೇವೆ ಮಾಡ್ಕೊಂಡು ಬಂದಂಥ ಭಕ್ತಾದಿಗಳಲ್ಲಿ ಮಾಡಿರುವಂಥ ಸ್ಥಳ ಜಾಗದಲ್ಲಿ ಮಶಾಣದಲ್ಲಿ ಮಧ್ಯ ಸ್ಥಳದಲ್ಲಿ ಕಳಸ ಮಡಗಿ ಜುಟ್ಟಿದ್ದರ ತೆಂಗಿನಕಾಯಿ ಉಲ್ಟಾ ಸೀದ ಉಲ್ಟಾ ಮಾಡಿ ಅದ್ರೊಳಕ್ಕೆ ಕತ್ತೆ ಗಂಜಲ ಮೂರಾದಿ ಕುಟ್ಲೆ ಮಣ್ಣು ಇವರು ಜಡೆ ಮಾಡಿ ಇವನು ಜಡೆ ಬಂದಿರುವಂಥ ಜಡೆ ಸೇರಿಸಿ ಇವನು ನಡೆಯುವಂಥ ದಾರಿ ಮೂರಾದಿ ಕುಟ್ಲೆದು ಮಣ್ಣು ಸೇರಿಸಿ ಉರುಟ ಮಾಡಿ ಆ ಕಳಸದ ಒಳಗೆ ಹಾಕಿ ಉರುಟ ಮಾಡಿ ಜುಟ್ಟಿದ್ರ ತೆಂಗಿನಕಾಯಿ ಹಾಕಿ ಉರುಟ ಮಾಡಿ ಇಟ್ಟಿರೋದು. ಇದು ನಡೆದು ಒಂದು 2 ವರ್ಷದಿಂದ ನಡೆದಿರುವಂಥ ಕೆಲಸ ಇದು. 2 ವರ್ಷದಿಂದ ನಡೆದಿರುವಂಥ ಕೆಲಸ ಹಳೆಯದಿದು, ಹೊಸದೊಂದು ಹಳೆಯದೊಂದು ಎರಡು ಸೇರಿರೋದಕ್ಕೆ ಮುತ್ಕುದ ಮಳೆ ಮೋಟ್ಗೆ ಒಣಗಿರೋ ಮುತ್ಕುದ ಮಳೆ ಮೋಟ್ಗೆ ಹೋಗಿ ಇವನು ಕೂದಲು ಸುತ್ತಿ ಮಳೆಗೆ ಸುತ್ತಿ ಮೂರಾದಿದ್ದು ನೂರು ಸುತ್ತಕೊಂಡು ಒಂದು ಮೂರಾದಿ ಕೂಟ್ಲೆಗೆ ಹೋಗಿ ಕೂದಲು ಸುತ್ತಿ ಮೂರಾದಿ ಕುಟ್ಟ ಸೂತ್ರ ಹೇಳಿ ಒಣಗದ ಮರಕ್ಕೆ ಹೋಗಿ ಒಡೆದವ್ರೆ. ಈ ದೇವಾಲಯ ಆ ದೇವಾಲಯ ಅಭಿವೃದ್ಧಿ ಆಗಿ ಮಾರ್ಗ ದಾರಿ ಅನ್ನೋದಕ್ಕೆ ಹೋಗಿ ಅನ್ಬೇಕಂದ್ರೆ ಏನು ನಿನ್ನ ಅದೃಷ್ಟ ನಿನ್ನ ಧೈರ್ಯದಿಂದ ಹಿಡಿದು ಬಂದಿರೋದಕ್ಕೆ ಏನು ನಿನ್ನಿಂದ ಅನುಗ್ರಹ ಮುಂದೆ ಮಾರ್ಗ ದಾರಿಯನ್ನು ಸಿಕ್ಕಿರ್ತದೆ. ಮುಂದೆ ಮಾರ್ಗ ದಾರಿ ನಿನ್ನಲ್ಲಿ ಇರ್ತದೆ, ಅದನ್ನ ಕಳೆದು ಕೊಡಬೇಕು. ಮುಂದೆ ದಾರಿ ಮಾರ್ಗ ಅನ್ನೋದು ನಾನು ತೋರಿಸಿ ಪಡಿಸ್ಕೊಟ್ಟಿರ್ತೀನಿ, ನಿನಗೆ ಎಚ್ಚರಿಕೆ ಕೊಟ್ಟಿರ್ತೀನಿ, ನನಗೆ ಎಚ್ಚರಿಕೆ ಕೊಟ್ಟಾಗ ನಿನಗೆ ಎಚ್ಚರಿಕೆ ಕೊಟ್ಟಿರ್ತೀನಿ.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ಈಗ ಮೊದಲೇ ನಮ್ಮ ವೀಕ್ಷಕರಿಗೆ ನಿಮ್ಮ ದೇವಸ್ಥಾನ ಹತ್ರ ಬಂದಿದ್ದು ಒಬ್ಬ ವ್ಯಕ್ತಿದು, ಅವರು ಶನಿ ಮಹಾತ್ಮ ಸ್ವಾಮಿಗಳು, ಅವರಲ್ಲಿ ಬಂದು ಮಾತಾಡ್ತಾರೋ ಥರದ್ದು ವಿಡಿಯೋ.
ಶನಿ ಮಹಾತ್ಮ ಸ್ವಾಮಿ.
ಸೊ ಅದನ್ನು ತೋರಿಸಿದ್ದೀನಿ, ಅವ್ರೇನು ಮಾತಾಡಿದ್ದಾರೆ, ಏನೆಲ್ಲ ವಿಚಾರ ಹೇಳಿದ್ದಾರೆ ಅಂತ.
ಹೌದು
ಸೊ ಈ ಥರದ್ದೊಂದು ರೇರ್ ತುಂಬ ನಿಮ್ಮ ಹತ್ರ ಬರ್ತಾ ಇರ್ತವೆ, ಬಟ್ ನಮಗೆ ಕೆಲವೊಂದಷ್ಟು ಅದರಲ್ಲಿ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ನಮ್ಮ ಗಮನಕ್ಕೆ ತೊಗೊಂಬರ್ತೀರ ನೀವು.
ಹೌದು.
ಸೊ ಏನು ಇಂಪಾರ್ಟೆಂಟು, ಯಾವ ಥರದ್ದು ಇದೊಂದು ಕೇಸು?
ಇದು ಯಾವ ರೀತಿ ಅಂತಂದರೆ ಪರಮಾತ್ಮನಿಗೆ, ಆ ಶನಿ ಮಹಾತ್ಮನಿಗೆ ಇವರು ಆಲ್ರೆಡಿ ಯಾಕಂತಂದರೆ ಒಂದು ಶನಿ ಮಹಾತ್ಮ ಸ್ವಾಮಿ ಅಂತಂದಾಗ ಅವ್ರಿಗೆ ಎಲ್ಲಿ ಸ್ವಚ್ಛತೆ, ಆಮೇಲೆ ಎಲ್ಲಿ ಅವ್ರಿಗೆ ಸ್ಯಾಟಿಸ್ಫೈ, ಆಮೇಲೆ ಇಂಥ ಜಾಗಕ್ಕೆ ಹೋದರೆ ನಮ್ಮ ಕೆಲಸ ಆಗ್ತೈತೆ ಅನ್ನೋ ನಂಬಿಕೆ ಇದ್ರೇ ಹೋಗೋದವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ಬಿಟ್ಟು ಇವ್ರು ಬಲವಂತರವಾಗಿ ಹೋದರೆ ದುಡ್ಡು ಕಳ್ಕೊಂಬೇಕು, ಇವರು ಲಾಸ್ ಆಗ್ತೈತೆ.
ಲಾಸ್ ಆಗುತ್ತೆ, ಹ್ಞೂ
ಆಮೇಲೆ ಅಲ್ಲಿ ಯಾವ ರೀತಿ ಅಂತಂದರೆ ನೋಡಿ, ಅವ್ರು ಹೇಳ್ದಂಗೆ ಅವ್ರದ್ದು ಹೆಂಗೆ ಇವ್ರದ್ದು ಈಗ ಒಂದು ದೈವ ಬಂದಾದಮೇಲೆ ಏನಾಗ್ತದೆ ಅಂತ ಸೂಚನೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗ ಒಂದು ದೈವ ಐತೆ ಸೂಚನೆ ಅಂತಂದರೆ ಆತ್ಮಕ್ಕೆ ಬರ್ತದೆ, ಆತ್ಮದಿಂದ ನಮ್ಗೆ ಗೊತ್ತಾಗ್ತದೆ.
ಹ್ಞೂ ಹ್ಞೂ
ಮುಖ ಕಳೆಬರ ಅಂತ ಹೇಳ್ತೀವಿ, ಮುಖ ಲಕ್ಷಣ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಮುಖ ಲಕ್ಷಣ ಅಂತಂದಾಗ ಅವ್ರೇನಾಗ್ತದೆ, ತಲೆಗೆ ಬಂದು ಜಡೆ ಬಂದಿರ್ತದೆ.
ಹ್ಞೂ
ಒಂದು ದೈವ ಇದಾಗ ಬಂದವ್ರಿಗೆಲ್ಲ ಒಂದು ಜಡೆ ಅಂತ ಹೇಳ್ತೀವಿ.
ಹ್ಞೂ
ನೋಡಿ, ಅವರು ದೇವ್ರನ್ನ ಕಟ್ ಮಾಡೋದಕ್ಕೋಸ್ಕರನೇ ಇವರು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಪ್ರಿಪ್ರೇಷನ್ ಅಂದರೆ ತಯಾರಿ.
ಪ್ರಿಪ್ರೇಷನ್, ತಯಾರಿ.
ಇವ್ರ ಜೊತೆಯಲ್ಲಿದ್ದು ಇದೆಲ್ಲ ಇದು ಮಾಡ್ಕೊಂಡು ಇವ್ರ ಬಟ್ಟೆ ಮತ್ತು ಇವ್ರ ಕಾಲಾಗಂದು ಮಣ್ಣು, ಆಮೇಲೆ ಈ ಜಡೆ ಕಟ್ ಮಾಡೋದು ತುಂಬ ಕಷ್ಟ ಅಂಥದ್ದು.
ಹ್ಞೂ ಹ್ಞೂ ಹ್ಞೂ
ಈ ಜಡೆ ಎಲ್ಲ ಕಟ್ ಮಾಡಿ ಇವ್ರಿಗೆಲ್ಲ ಇದು ಮಾಡ್ಕೊಂಡು ನೀಟಾಗಿ ಕಲೆಕ್ಟ್ ಮಾಡಿ ಆಮೇಲೆ ಇದನ್ನೆಲ್ಲ ಎತ್ಕೊಂಡೋಗಿ ಬಂಧನ ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಬಂಧನ ಮಾಡಿ ಅದಾದಮೇಲೆ ಇಲ್ಲಿ ಜನ ಅಲ್ಲಿ ಶನಿವಾರ ಶನಿವಾರ ಸುಮ್ಮ ಬಂತಂದರೆ ಒಂದು 100-150 ಜನ ಬರೋರಂತೆ.
ತುಂಬ ಚೆನ್ನಾಗಿ. ಹ್ಞೂ ಹ್ಞೂ ಹ್ಞೂ
100-150 ಜನ ಅಂಥ ಅಭಿವೃದ್ಧಿ ಆ ಥರ ಇದ್ದಿದ್ದು ಇವ್ರಿಗೆ ಶಕ್ತಿ ಅದು ಡೈಲಿ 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 ಕುಂಠಿತ ಆಯಿತು.
ಹ್ಞೂ
ಕಟ್ ಮಾಡಿದ್ರು.
ಹ್ಞೂ
ಆಮೇಲೆ ಇವ್ರಿಗೆ ಏನು ಹೇಳಿದ್ರು ಅದೇ ಸುಳ್ಳು,
ವಾಕ್ಯ ಸುಳ್ಳಾಗ್ತದೆ, ನುಡಿ ಸುಳ್ಳಾಗ್ತದೆ.
ವಾಕ್ಯ ಸುಳ್ಳು, ನುಡಿ ಸುಳ್ಳು, ನುಡಿ ಸುಳ್ಳು. ಎಂದಕ್ಕಂದರೆ ಇವ್ರದ್ದೆಲ್ಲ ಇಲ್ಲಿ ಕಟ್ ಮಾಡ್ಕೊಂಡು ಬಂಧನ ಮಾಡೋಕ್ಕವರಲ್ಲ,
ಹ್ಞೂ ದೇವಸ್ಥಾನದಲ್ಲಿ ಅವರು ಸ್ವಾಮಿಗಳು ಬರ್ತಾ ಇಲ್ಲ, ಹ್ಞೂ ಹ್ಞೂ
ಬರ್ತಾನೇ ಇಲ್ಲ. ಆಮೇಲೆ ಬಂದರೂ ಸುಳ್ಳಾಗೋದು. ಆಮೇಲೆ ಇವ್ರ ಕೆಲಸ ಕಾರ್ಯಗಳು ಇವ್ರಿಗೆ ಹೆಂಗಾಗ್ಬಿಟ್ಟಿತ್ತಂತಂದರೆ 150 ಜನ ಬಂದು ಅಲ್ಲಿ ದಿನ ಅಂದರೆ ವಾರಕ್ಕೊಂದು ಸರಿ 150 ಜನಕ್ಕೆ ಅನ್ನ ಸಂತರ್ಪಣೆ ಆಗೋಂಥ ಜಾಗದಲ್ಲಿನೇ ಖಾಲಿ. ಇವತ್ತು ಇವ್ರಿಗೆ ಊಟ ಇಲ್ಲ,
ಓಹೋ, ತುಂಬ ಕಷ್ಟ ಆಯಿತು.
ತುಂಬ ಕಷ್ಟ.
ಹ್ಞೂ
ಅಷ್ಟು ಜನಕ್ಕೆ ಅನ್ನ ಹಾಕ್ತಾ ಇದ್ದವರು ಇವಾಗ ಇವ್ರಿಗೆ ಊಟ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಇವಾಗ ಬೇರೆಯವರು ಇವ್ರನ್ನ ಇವರು ಬೇರೆಯವ್ರ ಸಹಾಯ ಕೇಳಬೇಕು ಈಗ ಊಟಕ್ಕೂ, ಅಷ್ಟು ಪರಿಸ್ಥಿತಿ ಆಗೋಗ್ಬಿಟ್ಟಿತ್ತು ಇವ್ರದ್ದು.
ತುಂಬ ಡೌನ್ ಆಗಿದ್ದಾರೆ,
ತುಂಬ ಡೌನ್ ಆಗಾಗೈತೆ. ಆಮೇಲೆ ಅವರು ತನ್ನ ಪರಮಾತ್ಮನೂ ಇಲ್ಲಿ ಅಲ್ಲಿ ಹೋಗಬೇಡ ಅಂತಂದ್ರೂ ಇವ್ರಿಗೊಂದು ಮನ್ಸು ಇರಲ್ಲಲ್ಲ, ಹೋಗಬೇಕು, ಹುಡುಕ್ಬೇಕು, ಅಲ್ಲಿ ನೋಡೋಣ ಇಲ್ಲಿ ನೋಡೋಣ, ಅಲ್ಲೇನೋ ಒಂದು ಬಿಡುಗಡೆ ಮಾಡ್ತಾರೆ, ಇಲ್ಲಿ ಬಿಡುಗಡೆ ಮಾಡ್ತಾರೆ ಅಂತೇಳಿ
ಹೋಗ್ತಾರೆ. ಸೊ ಅಂದರೆ ಇವ್ರಿಗೆ ಗೊತ್ತಾಗಿದ್ದ ಕಡೆ ಎಲ್ಲ ಹೋಗಿದ್ದಾರೆ ಇವರು.
ಬೇಜನ್ ಕಡೆ ಹೋಗಿ ಸುಮಾರು ಅಮೌಂಟ್ ಕಳ್ಕೊಂಬಿಟ್ಟು, ಅದೇ ಹೇಳಿದ್ನಲ್ಲ, ಎಲ್ಲ ಕಡೆ ಕಳ್ಕೊಂಡು 150 ಜನಕ್ಕೆ ಅನ್ನ ಹಾಕ್ತಾ ಇದ್ದವರು ಇವಾಗ ಇವ್ರಿಗೆ ಅನ್ನ ಇಲ್ಲ ಆಗ್ಬಿಟ್ಟದೆ ಈಗ.
ಹ್ಞೂ ಹ್ಞೂ
ಆ ರೀತಿ ಪರಿಸ್ಥಿತಿ.
ಹ್ಞೂ
ಆಮೇಲೆ ನಮ್ಮದು ವಿಡಿಯೋಗಳೆಲ್ಲ ತುಂಬ ಸರ್ಚು. ಈಗ ನಮ್ಮ ಹತ್ರಕ್ಕೆ ಬರಬೇಕು ಅಂತಂದರೆ ಎಲ್ಲನೂ ನೋಡಿರ್ತಾರೆ ಕೆಲವು, ಎಲ್ಲ ನೋಡ್ಕೊಂಡು ಇದು ಮಾಡ್ಕೊಂಡೇ ಬರೋದು.
ಹ್ಞೂ ಹೌದು. ಹ್ಞೂ
ಅಲ್ಲೆಲ್ಲ ನೋಡಿದ ಮೇಲೆ ಆಮೇಲೆ ಇವ್ರದ್ದು ಮನದಾಳದಲ್ಲಿ ಒಂದು ನೆಲೆ ಊರೈತಿ, ಇಲ್ಲ ಈ ಜಾಗಕ್ಕೆ ಹೋದರೆ ನನಗೆ 100% ರಿಸಲ್ಟ್ ಸಿಕ್ಕೇ ಸಿಗ್ತೈತೆ ಅಂತೇಳಿ ಇವರು ಒಂದು ತಗೊಂಡ್ರಂತೆ.
ಹ್ಞೂ ಹ್ಞೂ ಹ್ಞೂ
ಮನ್ಸಿಗೆ ತಗೊಂಡಾಗ ಆಮೇಲೆ ಆ ದೈವತ್ರ ಕೇಳಿದ್ರಂತೆ.
ಹ್ಞೂ ಹ್ಞೂ
ಆವಾಗ ದೈವನೇ ನಾನು ಇದೇ ಇವ್ರಿಗೋಸ್ಕರನೇ ಕಾಯ್ತಾಯಿದ್ದು, ನಿನ್ಗೆ ಅದು ಗೋಚರ ಆಲ್ರೆಡಿ ತೋರಿಸಿದ್ದೆ, ನೀನು ಅದನ್ನು ತಗೊಂಡಿಲ್ಲ, ಅದು ಹೋಗು ಇಂಥ ದಿನ ಅಂತೇಳಿ ಅವ್ರು ಹೇಳಿ ಕಳಿಸಿದಾಗ ಆವಾಗ ಬಂದು ಇವ್ರಿಗೆ ಬಿಡುಗಡೆ ಮಾಡಿ ಅಲ್ಲೇ ನಮ್ಮ ದೇವಸ್ಥಾನದ ಎದುರುಗಡೆ ತಾಯಿ ಎದುರುಗಡೆ ಕೂತ್ರಿಸಿ ಏನೇನು ಮಾಡಿ ತುಂಬ ಶ್ರಮಪಟ್ಟು ಮಾಡಿದ್ದು.
ಹ್ಞೂ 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 ಹ್ಞೂ
ಆಮೇಲೆ ಇಲ್ಲಿ ಅವ್ರು ಯಾವ ರೀತಿ ಮಾಡಿದರು, ಎಲ್ಲೆಲ್ಲಿ ಮಾಡಿದರು, ಯಾರು ಮಾಡಿದ್ರು, ಹೆಂಗೆ ಮಾಡಿದ್ರು ಎಲ್ಲ ಸ್ವಾಮಿ ಅವರ ಮೈ ಆಹ್ವಾನ ಬಂದು ಎಲ್ಲ ಹೇಳ್ತು, ಎಲ್ಲ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಚೆನ್ನಾಗಿದ್ದಾರೆ, ಚೆನ್ನಾಗಿ ನಡೀತೈತೆ ಈ ರೀತಿ ಇದು.
ಸೂಪರ್.
ಯಾಕಂತಂದರೆ ಇಲ್ಲಿ ನಾವು ಯಾವುದೇ ಒಂದು ತಿಳ್ಕೊಬೇಕಂತಂದ್ರೂ, ಯಾವುದೇ ಒಂದು ದೈವನ ನಾವು ಬಿಡಿಸ್ಬೇಕಂತಂದ್ರೂ ಮೂಲ ಕಂಡುಹಿಡಿಬೇಕು ನಾವಿಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ನಾವು ಅವ್ರೇನೋ ಮಾಡಿಬಿಟ್ರು, ಇವರೇನೋ ಮಾಡಿದ್ರು, ಅವೆಲ್ಲ ಸೈಡ್ಗೆ ಹಾಕ್ಬಿಡಿ, ನಾನು ಮಾಡಿಕೊಡ್ತೀನಿ ಹಂಗೆ ಅನ್ನಂಗಿಲ್ಲ.
ಹ್ಞೂ
ಇಲ್ಲಿ ಅವರು ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ಕಟ್ಟಾಕಿದ್ದಾರೆ, ಏನೇನು ವಸ್ತುಗಳು ಬಳಸಿದ್ದಾರೆ, ಇದನ್ನು ಫಸ್ಟು ನಾವು ತಗೊಬೇಕು.
ಹ್ಞೂ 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 ಹ್ಞೂ
ಇಲ್ಲ ನಮಗೆ ಅದು ಕ್ಲಾರಿಟಿ ಗೊತ್ತಾಗಿಲ್ಲ ಅಂತಂದ ಟೈಮ್ಗೆ ಇದನ್ನೆಲ್ಲ ನಮ್ಮ ಶಕ್ತಿ ಮೀರಿ ಒಂದು ಇದು ಮಾಡಿ ಆವಾಗ ಇವ್ರಿಗೇನು ಕನೆಕ್ಟಿವಿಟಿ, ದೈವ ಕನೆಕ್ಟಿವಿಟಿ ಇತ್ತಲ್ಲ, ದೈವದ ಕನೆಕ್ಟಿವಿಟಿ ಕೊಟ್ಟು ಅವ್ರ ಮುಖಾಂತರವಾಗಿ ಹೇಳಿಸ್ಕೊಂಡು ಪೂರ್ತಿ ಕ್ಲಿಯರ್ ಮಾಡಿ ಶುದ್ಧಿ ಮಾಡಬೇಕು.
ಹ್ಞೂ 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 ಸೊ ಬುಡ ಸಮೇತ ಕಿತ್ತಾಕಬೇಕು.
ಬುಡ ಸಮೇತ ಕಿತ್ತರೆ ಕ್ಲಿಯರ್ ಆಗ್ತದೆ. ಬುಡ ಸಮೇತ ನೀನು ಕೀಳಿಲ್ಲ ಅಂತಂದರೆ ಮಧ್ಯೆಲ್ಲ ಚಿಗುರ್ತಾ ಇರ್ತದೆ, ಲಾಕ್ ಆತಾನೇ ಇರ್ತದೆ, ಇದು ತೊಂದರೆಗಳು ಆತಾನೇ ಇರ್ತದೆ.
ಹ್ಞೂ ಮತ್ತೆ ಚಿಗುರು ಹೊಡಿತದೆ, ತೊಂದರೆಗಳು ಹಂಗೆ ಇರುತ್ತೆ. ಹ್ಞೂ
ಆಮೇಲೆ ಈ ಥರ ಎಲ್ಲ ಮಾಡಬೇಕು ಅಂತಂದರೆ ನಮಗೂ ಬೇಕೇ ಬೇಕು ಸುಮ್ಮನೆ.
ಹ್ಞೂ ಒಂದು ಇದೇ ಇರಬೇಕು, ಬ್ಯಾಕ್ ಸಪೋರ್ಟ್ ಆಗ್ಬೋದು, ನಿಮ್ಮಲ್ಲಿ ಒಂದು ಶಕ್ತಿ
ಮತ್ತು ಶಕ್ತಿ ಇರಬೇಕು. ಆಮೇಲೆ ಅವ್ರು ಆ ರೀತಿ ತೊಂದರೆ ಮಾಡಿದಾಗ ಆ ಶಕ್ತಿ ನಾವು ಹೊಡಿಬೇಕು ಅಂತಂದಾಗ ನಮಗಿರ್ಬೇಕಲ್ಲ ಬಿಲ್ಲು ಬಾಣ ಶಕ್ತಿ ಸ್ಟ್ರಾಂಗ್.
ಸ್ಟ್ರಾಂಗ್ ಆಗಿರ್ಬೇಕು ಏನಾದರೂ. ಹೌದು.
ಹೋಗಿ ಬಿಟ್ಟಾಗೇ ಅದು ಸುಟ್ಟೋಗ್ತದೆ, ಸುಮ್ಮನೆ ಸುಡಲ್ಲ ಅವು.
ಹ್ಞೂ ಹ್ಞೂ
ಯಾಕಂದರೆ ಕೆಲವು ನಾವು ಹಾಕಿ ಮಂತ್ರಗಳು ಏನು ಬಿಟ್ಟು ಅದು ಹಾಕಿ ಕಟ್ಟು ಹೊಡಿತಾ ಇದ್ದಂಗೆ ಅದು ಪಕ್ಕ ಹೋಗ್ಬಾರ್ದು, ಅಲ್ಲೇ ಸುಟ್ಟೋಗ್ಬೇಕದು.
ಹ್ಞೂ ಹ್ಞೂ ಧೂಳಾಗಬೇಕು.
ಸುಟ್ಟೋದಾಗ ಅದು ಕ್ಲಿಯರು. ನೀನು ಪಕ್ಕ ಕಳಿಸ್ತಂದ್ರೆ ಮತ್ತೆ ಅದು ಬಂದು ಸೇರ್ಕೊಂತದ್ದು.
ಹೌದು.
ಆವಾಗ ಆ ಶಕ್ತಿನೆಲ್ಲ ಸಾಯಿಸಿ ಕ್ಲಿಯರ್ ಮಾಡಿ ಈ ಶಕ್ತಿನ ಫುಲ್ಲು ಬಲ ತುಂಬಿದಾಗ ಅದು ಆಟೋಮೆಟಿಕ್ ಕನೆಕ್ಟಿವೇಟ್ ಆಗ್ತದೆ.
ಹ್ಞೂ ಹ್ಞೂ
ಆಮೇಲೆ ಮಾಡಿದವ್ರಿಗೂ ಎಲ್ಲ ಕ್ಲಿಯರ್ ಮಾಡಿದವ್ರಿಗೂ ಕೆಲವು ವಿಚಾರಗಳಲ್ಲಿ ಎಫೆಕ್ಟು ಕೊಟ್ಬಿಡ್ತದೆ, ಅದು ರಿವರ್ಸ್ ಹೋಗ್ಬಿಡ್ತದೆ ಅದು.
ಸೊ ರಿವರ್ಸ್ ಹೋಗ್ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರು ಫುಲ್ ಬಲ ಅದು ಸ್ಟ್ರಾಂಗ್ ಆಗಿಬಿಡ್ತದೆ.
ಸೊ ಇಲ್ಲಿ ಸ್ಟ್ರಾಂಗಾಗಿ ಕೂತ್ಕೊತದೆ. ಸೊ ಈ ಥರ.
ಇವಾಗ ಯಾಕೆ ಅಂತಂದರೆ ಒಂದು ವಿಚಾರದಲ್ಲಿ ಅದನ್ನು ಆಲ್ಮೋಸ್ಟು ನಾವು ಅದನ್ನು ಇದು ಮಾಡೋಂಗಿಲ್ಲ. ನಿಮಗೂ ಗೊತ್ತಿತ್ತು, ನಿಮಗೂ ಹೇಳಿದ್ರು, ನಮಗೂ ಗೊತ್ತಾಗಿತ್ತು. ಬೇರೆ ಕಡೆ ಎಲ್ಲ ಹೋಗಿ ಸುಮಾರು ದುಡ್ಡು ಕೊಟ್ಟು ದೈವನೇ ಒಳಗಡೆ ಬರಿಲ್ಲ ಅಂಥೇಳಿ ನಾವು ಫೋನಲ್ಲೆಲ್ಲ ಮಾತಾಡಿ ತಿರ್ಗಿ ನಾನೆಲ್ಲ ಹೋಗಿ ಕ್ಲಿಯರ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಅದು ಯಾವ ರೀತಿ ಆಯ್ತದು? ಸುಮಾರು 4-5, ಅದು ದೊಡ್ಡ ದೇವಸ್ಥಾನ ಅದು.
ಹೌದು,
ಹಾಂ, ದೊಡ್ಡ ದೇವಸ್ಥಾನ, ಕೋಟಿ ರೂಪಾಯಿಗೆ ಮೇಲೆ ಬೀಳ್ತದೆ ದೇವಸ್ಥಾನ ಅಂಥದ್ದು.
ಕರೆಕ್ಟ್.
ಬೆಲೆ ಬಾಳೋಂಥ ದೇವಸ್ಥಾನದಲ್ಲೇ ಆ ತಾಯಿಗೆ ಅವ್ರೇನು ಕೇಳಿದ್ದು, ಈ ಥರ ನಮಗೆ ದೈವನೇ ಒಳಗಡೆಗೆ ಹೋಗ್ತಾ ಇರಲಿಲ್ಲ.
ಹ್ಞೂ
ಸುಮಾರು ಜನ ಹೋಗಿ ಆಗದಿದ್ದಂಗೆ ಲಾಸ್ಟ್ಗೆ ಎಷ್ಟು ಶ್ರಮಪಟ್ಟು ಎಫರ್ಟ್ ಹಾಕಿ ಅದ್ರಿಗೆಲ್ಲ ಏನೇನು ಬಲಿ ಕೊಟ್ಟಾದಮೇಲೆ ನಾನು ಆ ತಾಯಿನ ಕರೆದೇ ಇಲ್ಲ, ಬಂತು ನೋಡಂಗೆ ಮಾತಾಡಿ ಅದು ಎಳೆ.
ಹೌದು. ಹ್ಞೂ ಸೊ ತುಂಬ ಡಿಫ್ರೆಂಟಾಗಿ ಬಂತು ಅಂತ ಹೇಳಿದ್ರು. ಅದು ಹೆಜ್ಜೆ ಇಟ್ಟಿದ್ದು ಕೂಡ ಒಂಥರ ನಾನು ಮನುಷ್ಯರ ಥರ ಹೆಜ್ಜೆ ಇಟ್ಟಿಲ್ಲ, ತಾಯಿನೇ ಹೆಜ್ಜೆ ಇಟ್ಟು ಬಂದಂಗೆ ಬಂತು ಅಂತ ಹೇಳಿದ್ರು.
ಹಾಂ, ನಾನು ಹೆಂಗೆ ಇಸ್ಕೊಂಡು ಬಂದು ನಮಗೆ ಭಯ ಆಯಿತು ಆ ರೀತಿ ಅದು.
ಹ್ಞೂ ಹ್ಞೂ
ಆವಾಗ ಇವೆಲ್ಲ ಬಿಚ್ಚಿ ಕ್ಲಿಯರ್ ಆದಾಗೇ ಆ ರೀತಿ ಬರೋದು ಅವು.
ಸೊ ವೀಕ್ಷಕರೇ, ಯಾಕಂದರೆ ಈಗ ದೇವಸ್ಥಾನಗಳಲ್ಲಿ ದೈವ ಇರುತ್ತೆ. ದೈವಗಳು ಕೂಡ ಪರ್ಮನೆಂಟಾಗಿ ಕೂರಲ್ಲ, ಸಂಚಾರ ಇರುತ್ತೆ. ಅವು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಪೂಜೆಗಳ ಟೈಮ್ನಲ್ಲಿ ಬರ್ತವೆ, ಅಲ್ಲಿರ್ತವೆ, ಆಶೀರ್ವಾದ ಮಾಡ್ತವೆ, ಹೋಗ್ತವೆ. ಇದು ಒಂದು ರೊಟೀನ್. ಸೊ ದೈವಗಳು ಕೂಡ ಒಂದು ಸಂಚಾರ ರೊಟೀನ್ ಇದ್ದೇ ಇರುತ್ತೆ.
ಹೌದು.
ಸೊ ದೈವ ಆಚೆ ಹೋದಾಗ ಅಲ್ಲಿ ತೊಂದರೆಗಳು ಮಾಡೋರಿಗೆ ಆ ಒಂದು ನ್ಯಾಕ್ ಇರೋರು ಸಾಕಷ್ಟು ಅವರಲ್ಲಿರೋ ವಿದ್ಯೆಗಳಲ್ಲಿ ಅಲ್ಲಿ ತೊಂದರೆಗಳು ಮಾಡಿಬಿಡ್ತಾರೆ. ಮತ್ತು ವಾಪಸ್ಸು ದೈವ ಬರಬೇಕಾದಾಗ ಅಲ್ಲಿ ಏನಾದರೂ ಕಟ್ಟಾಗಿತ್ತು, ಈ ಥರದ್ದು ಏನೋ ಒಂದು ತೊಂದರೆ ಮಾಡಿದರೆ ವಾಪಸ್ ಅಲ್ಲಿ ದೈವ ಬರೋಕ್ಕಾಗಲ್ಲ. ಅದು ಪರ್ಮನೆಂಟಾಗಿ ದೈವ ಅದು ಆ ಒಂದು ಸಮಸ್ಯೆ ಏನು ಮಾಡಿರ್ತಾರೆ ಅದನ್ನು ರಿಮೂವ್ ಮಾಡೋವರೆಗೂ ಎಷ್ಟು ದಿವಸ ಆಗ್ಬೋದು, ಎಷ್ಟು ವರ್ಷಗಳಾಗ್ಬೋದು, ಅದು ರಿಮೂವ್ ಆಗಿಲ್ಲ ಅಂದರೆ ದೈವ ಬರೋದೇ ಇಲ್ಲ. ಸೊ ಅಲ್ಲಿ ತನಕ ಬರುತ್ತೆ, ಅಲ್ಲಿ ಸ್ಟಾಪ್ ಆಗುತ್ತೆ. ಇದು ಕಾನ್ಸೆಪ್ಟ್ ಹಿಂಗಿದೆ ದೈವಗಳ ವಿಚಾರಗಳಲ್ಲಿ. ಆ ಥರದ್ದು ಸಮಸ್ಯೆಗಳ ರಿಮೂವ್ ಆದಾಗ ದೈವ ವಾಪಸ್ಸು ಮತ್ತೆ ನಾರ್ಮಲಾಗಿ ಬಂದುಬಿಡುತ್ತೆ. ದೈವ ಬಂದಾಗ ಅಭಿವೃದ್ಧಿ ಆಗುತ್ತೆ, ಜನ ಬರ್ತಾರೆ, ಜನ ಬಂದವ್ರಿಗೆ ಒಳ್ಳೇದಾಗ್ತಾ ಹೋಗುತ್ತೆ. ಇದು ದೇವಸ್ಥಾನಗಳಲ್ಲಿ ನಡೀತವೆ. ಕೆಲವು ಕಡೆ ಅಭಿವೃದ್ಧಿ ಆಗೋದಿಲ್ಲ, ಜನ ಬಂದವ್ರಿಗೆ ಒಳ್ಳೇದಾಗ್ತಾ ಇಲ್ಲ, ಅಲ್ಲಿ ಸಮಸ್ಯೆ ಇದೆ, ಪೂಜೆ ಮಾಡೋರ್ಗೇ ಇಕ್ಕಟ್ಟು, ಅವ್ರಿಗೇನೆ ಊಟಕ್ಕೆ ಕಷ್ಟ. ಸೊ ಅದೇ ಥರದ್ದೇ ಒಂದು ಕೇಸು. ಸೊ ಆ ಥರದ ಕೇಸು raghavendra ಅವರು ಕ್ಲಿಯರ್ ಮಾಡಿಕೊಟ್ಟವ್ರೆ. ಇದಕ್ಕೆ ಮೊದಲು ಕೂಡ ಈ ಥರದ್ದು ಇನ್ನೂ ದೊಡ್ಡ ದೇವಸ್ಥಾನದ ಒಂದು ಸಮಸ್ಯೆ. ಆ ದೇವಸ್ಥಾನದವರು ಸೊ ಪ್ರಚಾರಕ್ಕೆ ಅವರು ಸೊ ನಮ್ಮದು ವಿಚಾರ ಮಾತಾಡಬೇಡಿ ಅಂತ ಹೇಳಿದರು. ಹಾಗಾಗಿ ಅವರ ಹೆಸರು ಮತ್ತು ಅದ್ರ ಬಗ್ಗೆ ಏನು ನಾನು ಮಾತಾಡೋದಿಲ್ಲ. ಸೊ ಅದು ಒಂದು ವಿಚಾರನ ತುಂಬ ದೊಡ್ಡ ದೇವಸ್ಥಾನದ್ದು ದೈವ ಅಲ್ಲೂ ಕಟ್ಟಾಗಿತ್ತು. ಬೇರೆ ಬೇರೆ ಗುರುಗಳು ಕೂಡ ಅಲ್ಲಿ ಹೋಗಿ ಪ್ರಯತ್ನಗಳು ಪಟ್ಟಿದ್ದರು, ಅದು ಆಗಿರಲಿಲ್ಲ. ಫೈನಲ್ raghavendra ಅವರು ಅದನ್ನು ಕೂಡ ಸರಿ ಮಾಡಿಕೊಟ್ರು. ದೈವ ಕೂಡ ಅಲ್ಲಿ ತುಂಬ ಚೆನ್ನಾಗಿ ಈಗ ಆಹ್ವಾನ ಆಗೈತೆ. ಆ ವಿಚಾರನ ಲಾಸ್ಟಲ್ಲಿ ಅವ್ರು ಮಾತಾಡಿದ್ದು. ಸೊ ಇದಿಷ್ಟು ದೈವಗಳ ವಿಚಾರ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಿಮ್ಗೆ ಕೊಟ್ಟಿದ್ದೀವಿ. ಸೊ ಈ ಥರ ಎಲ್ಲ ನಡೀತಾ ಇದೆ ನಮ್ಮ ಸಮಾಜದಲ್ಲಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.